Okay, thank you. ಮಾಧ್ಯಮವರಿಗೂ, ನನ್ನ ಸ್ನೇಹಿತರಿಗೂ, ನನ್ನ Indian film maker association ಮತ್ತು ಹೋಲ್ಸೇಲ್ ಬ್ಯಾಸ್ಕೆಟ್ ಶ್ರೀ ಮೂಕಾಂಬಿಕಾ ಪ್ರೆಸ್ ಮೀಟಿಗೆ ಕರೆದಿದ್ದಕ್ಕೆ ಎಲ್ಲ ದೊಡ್ಡ ಮಟ್ಟಕ್ಕೆ ಬಂದಿದ್ದೀರಿ. ನಿಜವಾಗ್ಲೂ ಖುಷಿ ಆಗ್ತಾಯಿದೆ ನನಗೆ. 2020ರಲ್ಲಿ ಈ ಥರ ಈ ಮಟ್ಟದಲ್ಲಿ ನಾನು ನೋಡಿದ್ದೆ ಪ್ರೆಸ್ ಮೀಟ್ ಮಾಡಿದಾಗ, Indian film maker association press meet ಮಾಡಿದಾಗ ಈ ಲೆವೆಲಲ್ಲಿ ಬಂದಿದ್ದ ಜನ ನೋಡಿದ್ದೆ. ಇವತ್ತು ಖುಷಿ ಆಗ್ತಾಯಿದೆ ನಿಜವಾಗ್ಲೂ. ವಿಶೇಷ ಏನಪ್ಪ ಅಂದರೆ, Indian film maker association website launch ಮಾಡ್ತಾ ಇದ್ದೀವಿ. ವೆಬ್ಸೈಟ್ ಇಡೀ ಇಂಡಸ್ಟ್ರಿಯಲ್ಲಿ, ಅಂದರೆ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಈ ಥರ ವೆಬ್ಸೈಟ್ ಯಾರೂ ಮಾಡಿರಲ್ಲ. ಆ ಥರದ ಒಂದು ವೆಬ್ಸೈಟ್ ಇಡೀ ಇಂಡಿಯಾದಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಪ್ರತಿ ಸ್ಟೇಟಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಇಲ್ಲೂ ಕರ್ನಾಟಕದಲ್ಲಿ ಫಸ್ಟ್ ಪ್ರಾರಂಭ ಮಾಡೋಣ ಅಂತೇಳಿ ಇಲ್ಲೊಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಎಲ್ಲ ಸ್ಟೇಟಲ್ಲೂ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹೋಲ್ಸೇಲ್ ಬ್ಯಾಸ್ಕೆಟ್ ಅಂತ ಹೇಳ್ಬಿಟ್ಟು ಒಂದು ಕಂಪನಿ, ನಮ್ಮದೇ ಒಂದು ಕಂಪನಿ, ಸ್ನೇಹಿತರು ಸೇರ್ಕೊಂಡು ಮಾಡಿರೋಂಥ ಒಂದು ಕಂಪನಿ ಲಾಂಚ್ ಮಾಡ್ತಾ ಇದ್ದೀವಿ. ಇದೇ ವಿಶೇಷ ಏನಪ್ಪ ಅಂದರೆ, ರೈತರಿಂದ ನೇರ ಗ್ರಾಹಕರಿಗೆ. ಅದ್ರ ಜೊತೆಗೆ ನನ್ನ ಬ್ರದರ್ ಜೊತೆ ಮಾತಾಡಿದಾಗ ಬ್ರದರ್ಸ್ ಹೇಳಿದ್ರು, ಇಲ್ಲ ಗ್ರಾಹಕರ ಜೊತೆಗೆ ಫಸ್ಟ್ ಇಂಡಸ್ಟ್ರಿ ಕೊಡೋಣ, ಫಸ್ಟು ಇಂಡಸ್ಟ್ರಿ ಅನೌನ್ಸ್ ಮಾಡು ಫಸ್ಟ್ ಅಂತ ಹೇಳಿದರು. ರೇಷನ್ ಕಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಟೆಕ್ನಿಷಿಯನ್ ಎಲ್ಲ ಯಾರ್ಯಾರು ಇರ್ತಾರೆ, ಎಲ್ಲ ವಿವಾಹಗಳಿಗೆ ಒಂದು ಲೋ ಪ್ರೈಸಲ್ಲಿ ರೇಷನ್ ಕಿಟ್ ಕೊಡಬೇಕು ಅನ್ನೋದು ಒಂದು ಪ್ಲಾನ್ ಮಾಡಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ Indian film maker association festival ಕೂಡ ತಿರುಪತಿಯಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ ಫೆಬ್ರವರಿ 4. ಬೇರೆ ಸರ್.
ಓಕೆನಾ? ಇನ್ನೇನ ಬೇರೆ ಏನಾದ್ರು?
ಅಲ್ಲ, ಅದು ಇಂಡಸ್ಟ್ರಿಗೆ
ಮತ್ತು ಅದ್ರ ಜೊತೆಗೆ ಕಿಟ್ಟು ನಾವು ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್, ರೈತರಿಂದ ನೇರ ತೊಗೊಂಬಂದು ನಮ್ಮದು ಓನ್ ಲೇಬಲ್ ಶ್ರೀ ಮೂಕಾಂಬಿಕಾ ಅನ್ನೋ ಲೇಬಲಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ವಿ. ಓಕೆ, ಇದರಲ್ಲಿ ನಮ್ಮ ಆಲ್ಮೋಸ್ಟ್ ಸಿನಿಮಾದವರೇ ಇರ್ತಾರೆ. ಸಿನಿಮಾದವರು ಮೀನ್ಸ್ ನಿರ್ಮಾಪಕರು, ನಿರ್ದೇಶಕರು, ಒಂದಷ್ಟು ಬಳಗ ಇದೆ. ಮತ್ತು ನಾವು ಅದನ್ನು ಪ್ಲಾನ್ ಮಾಡ್ಕೊಂಡು ಯಾಕೆ ನಾವೇ ಯಾಕೆ ಓನ್ ಲೇಬಲ್ ಮಾಡಬಾರ್ದು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ.
ಅದು ಪಬ್ಲಿಕ್ಕಿಗೂ ಇದನ್ನು.
100%.
ವೆಬ್ಸೈಟಲ್ಲಿ ಏನೆಲ್ಲ ಇರುತ್ತೆ ಸರ್?
ಯಾಕಂದರೆ ಇದು ಒಂದು ಆ್ಯಪ್ ಕೂಡ ಬರ್ತಾ ಇದೆ, ಆ್ಯಪ್ ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ. ಈ ಬೇರೆ ಬೇರೆ ಆ್ಯಪ್ಗಳ ಮುಖಾಂತರ ಏನು ಕಿಟ್ಗಳು ರೇಷನ್ ಹೋಗ್ತಾ ಇದೆ, ಅದೇ ಥರ ನಮ್ಮದು ರೇಷನ್ ಕೂಡ ಹೋಗುತ್ತೆ.
ಈ ಫಿಲಿಮ್ ಆ್ಯಪ್
ಅಲ್ಲ, ಇದು ಜನಸಾಮಾನ್ಯರಿಗೆ ಇರುತ್ತಾ, ಓನ್ಲಿ ಫಿಲ್ಮ್ನವ್ರಿಗೆ ಮಾತ್ರ?
ಸರ್, ಜನಸಾಮಾನ್ಯವರಿಗೂ ನೀನು ಒಂದು ನೆಕ್ಸ್ಟ್ ಮಂತಿಂದ ಕೊಡ್ತೀವಿ. ಇವಾಗ ಒಂದು ಮಂತ್ ನಮಗೆ ಸಂಕ್ರಾಂತಿ ಫೆಸ್ಟಿವಲ್ಗೆ ಸಿನಿಮಾದವರಿಗೆ ಫಸ್ಟ್ ಕೊಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್.
ಈ ವೆಬ್ಸೈಟಿಂದ ಏನೇನು ಕಾರ್ಯಕ್ರಮಗಳು ಹೇಗೆ?
ಸರ್, ಈ Indian film maker association ಬಂದ್ಬಿಟ್ಟು ನಿಮಗೆ ಒಂದು ವೆಬ್ಸೈಟಲ್ಲಿ ಇಡೀ ಚಿತ್ರರಂಗ ಇದೆ. All over India banner register ಮಾಡ್ಬೋದು, ಒಂದೇ banner all over India. Membership ಮಾಡ್ಕೋಬೋದು, ಆಲ್ ಓವರ್ ಇಂಡಿಯಾ ಒಂದೇ ಮೆಂಬರ್ಶಿಪ್. ಆರ್ಟಿಸ್ಟ್ ಆಗಿರ್ಬೋದು, 24 ವಿಂಗು, ಯಾವ ವಿಂಗ್ ಆದ್ರೂ ಮೆಂಬರ್ಶಿಪ್ ಮಾಡ್ಕೋಬೋದು, ಒಂದೇ ವಿಂಗ್ ಮೆಂಬರ್ಶಿಪ್. ಮತ್ತು ಅದ್ರ ಜೊತೆಗೆ ಸೆನ್ಸರ್ ಕೂಡ ಅಪ್ಲೈ ಮಾಡ್ಕೋಬೋದು ಡೈರೆಕ್ಟಾಗಿ. ಅದು ತೋರಿಸ್ತೀನಿ ನಿಮ್ಗೆ, ವೆಬ್ಸೈಟ್ ತೋರಿಸ್ತೀನಿ. ಮತ್ತು OTT distribution partner ಕೂಡ ಇದೆ ನಾವು, ಅಮೆಜಾನ್ ಪ್ರೈಮ್, ನೆಟ್ಫ್ಲಿಕ್ಸ್, ಅದರ್ಸ್ ಕಂಪ್ನಿಗಳೆಲ್ಲ. ನಾವು ನೀವೇ ಡೈರೆಕ್ಟಾಗಿ ಆ ನಿರ್ಮಾಪಕರು, ನಿರ್ದೇಶಕರು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ಯಾವ ಮೀಡಿಯೇಟರು ಇರಲ್ಲ ಇಲ್ಲಿ. ಸೆನ್ಸರ್ ಕೂಡ ಅಪ್ಲೈ ಮಾಡ್ಕೋಬೋದು. ಸೆನ್ಸರ್ ಕೂಡ ಈಗ ಸುಮಾರು ಬ್ರೋಕರ್ ಅವಳಿ ಜಾಸ್ತಿ ಆಗಿದೆ, 2 ಲಕ್ಷ ಕೊಡಿ, 3 ಲಕ್ಷ ಕೊಡಿ, 5 ಲಕ್ಷ ಕೊಡಿ ಅಂತ. ಅದನ್ನು ಕೂಡ ನಾವು ಕಡಿವಾಣ ಹಾಕೋಣ ಅಂತ ಪ್ಲಾನ್ ಮಾಡಿದ್ದೀವಿ.
ವೆಬ್ಸೈಟಲ್ಲಿ ಏನೇನು
ಚಾರ್ಜಸ್?
Sir,
membership charges ಇದೆಯಾ?
ಸರ್, ತುಂಬ ಕಮ್ಮಿ ಇದೆ ಸರ್. ಬ್ಯಾನರ್ ರಿಜಿಸ್ಟರ್ ಬಂದು 7,500 ರೂಪಾಯಿ ಇರುತ್ತೆ. ನಮ್ಮ ಕಲಾವಿದರ ಟೆಕ್ನಿಷಿಯನ್ ಇವರಿಗೆಲ್ಲ 3,500 ರೂಪಾಯಿ ಇರುತ್ತೆ sir.
ವೆಬ್ಸೈಟಲ್ಲಿ ಏನೇ ಇರುತ್ತೆ ಅಂತ ಹೇಳ್ತಾರೆ.
Sir, per year sir? 3500 per year?
Per year sir.
ವೆಬ್ಸೈಟಲ್ಲಿ ಏನೇ ಇರುತ್ತೆ ಅಂತ ಹೇಳ್ತಾರೆ.
ವೆಬ್ಸೈಟಲ್ಲಿ
ಏನೇ ಇರುತ್ತೆ ಅಂತ ಹೇಳ್ತಾರೆ.
ಆ ವೆಬ್ಸೈಟಲ್ಲಿ
ಏನೇನು ಬರುತ್ತೆ ವೆಬ್ಸೈಟಲ್ಲಿ ಏನೇನು ಬರುತ್ತೆ ಅಂತ ಹೇಳ್ತಾರೆ.
ಅದೇ ಅದೇ ತೊಗೊಂಬರ್ತಾ ಇದ್ದಾರೆ.
ಒಂದು ನಿಮಿಷ. www.ifma.in ಅಂತ ವೆಬ್ಸೈಟ್ ಸರ್. ಅದರಲ್ಲಿ ನಿಮಗೆ ಬ್ಯಾನರ್ ರಿಜಿಸ್ಟರ್ ಅಂತ ಇಟ್ಕೊಂಡು ಮೆಂಬರ್ಶಿಪ್, ಆ ಕಲಾವಿದರ ಮೆಂಬರ್ಶಿಪ್ ಇಂದ ಇಟ್ಕೊಂಡು ಪ್ರತಿಯೊಂದೂ ಇರುತ್ತೆ.
ಇಲ್ಲಿ ಸೆಂಟ್ರಿಗೆ ತೊಗೊಂಬ, ಇಲ್ಲಿ ಇಲ್ಲಿ ತೊಗೊಂಬ, ಇಲ್ಲಿ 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 ಸರ, ಇಲ್ಲಿ ಸೆಂಟ್ರಿಗೆ ಇಡಿ, ಐಟಮ್ ತೋರಿಸ್ತಾರೆ ಅವ್ರು. ಅವ್ರಿಗೆ ಡೆಮೋ ತೋರಿಸ್ಬೇಕು. ಇಲ್ಲಿ ಇಲ್ಲಿ ಇಟ್ಬಿಟ್ಟು ಒಂದು ನೀವು ಮುಂದೆ ಬನ್ನಿ, ಒಂಚೂರು ತೋರಿಸ್ಬಿಡಿ ಸರ್ ಎಲ್ಲರಿಗೂ.
ಹಾಂ, ಈಗ ಆ್ಯಪ್ ತೋರಿಸ್ಬಿಡ್ತೀನಿ. ಇದು ಲ್ಯಾಪ್ಟಾಪ್ ಕೊಡಿಯಮ್ಮ ಸರ್. ಇದು ಆ್ಯಪು. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ಇಂಡಿಯನ್ ಫಿಲಿಮ್ ಮೇಕರ್ ಅಸೋಸಿಯೇಷನ್. ಇದು ನನ್ನ ಆ್ಯಪು ಮತ್ತು ನನ್ನ ಇದು OTT channel ಕೂಡ ಇದೆ ಇದರಲ್ಲಿ.
ನಾನು ಹೊರಗಡೆ ಬಂದಿಲ್ಲ ಅಲ್ವಾ? 1 ಅವರ್ ಆಗ್ಬಿಡುತ್ತೆ. ನಾನು ಫೋನ್ ಮಾಡು.
ಇಲ್ಲಿದೆ film banner, digital marketing, film OTT distribution, film banner registration, film membership 24 craft, film theatre distribution, film awards. ಮತ್ತು ಬಿಲೀವ್ ಕಂಪನಿ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಎಂಟರ್ ವರ್ಲ್ಡಲ್ಲಿ ಬಿಲೀವ್ ಜೊತೆ ಕಂಪ್ನಿ ಜೊತೆ ಟೈಅಪ್ ಆಗಿದ್ದೀವಿ. ಸಣ್ಣ ಪುಟ್ಟ ಆಡಿಯೋ ಕಂಪ್ನಿಗಳು ಇಟ್ಕೊಂಡಿರ್ತಾರೆ. ನಿರ್ಮಾಪಕರು ನನ್ನ ಆಡಿಯೋ ಯಾರೂ ಕೊಡಲ್ಲ, ನನ್ನ ಯೂಟ್ಯೂಬಲ್ಲಿ ನಾನೇ ಹಾಕೊಂತೀನಿ ಅನ್ನೋರಿಗೆ ಪ್ಲಾಟ್ಫಾರ್ಮ್ ನಾವು ಕೊಡ್ತೀವಿ. ಮತ್ತು ಅವರವರ ಪ್ರೊಫೈಲ್, ಆರ್ಟಿಸ್ಟು ಅವರವರ ಪ್ರೊಫೈಲ್ ಅವರೇ ಅವರ IMDb link, Facebook, others social ಮೀಡಿಯಾದಲ್ಲಿ ಅವ್ರು ಹಾಕೋಬೋದು. ಸೆನ್ಸರ್ ಅಪ್ಲೈ, ಡೈರೆಕ್ಟ್ ಸೆನ್ಸರ್ ಇಲ್ಲಿಂದ ಅಪ್ಲೈ ಮಾಡ್ಬೋದು. OTT distribution ಮತ್ತು ಕೀಪ್ ಜೊತೆ ಟೈಅಪ್ ಆಗಿದ್ದೀವಿ. ಎಂಟರ್ ಇಂಡಿಯಾದಲ್ಲಿ ಸುಮಾರು 29 ರಾಜ್ಯಗಳ ಥಿಯೇಟ್ರುಗಳ ಜೊತೆ ರಿಜಿಸ್ಟರ್ ಕೂಡ ಇರುತ್ತೆ. ಯಾವ ಥಿಯೇಟ್ರಲ್ಲೂ ಈ ಓನರ್ ಜೊತೆ, ಥಿಯೇಟ್ರ್ ಓನರು, ಥಿಯೇಟ್ರ್ ಇನ್ಚಾರ್ಜ್ ಯಾರಿರ್ತಾರೆ ಅವ್ರ ಜೊತೆ ಡೈರೆಕ್ಟಾಗಿ ಮಾತಾಡ್ಬೋದು. ಮತ್ತು ಅದ್ರ ಜೊತೆಲಿ ಫೈನಾನ್ಸ್ ಅಂತ ಇರುತ್ತೆ ಸರ್. ಫಿಲಿಮ್ ಯೂನಿವರ್ಸಿಟಿ ಅಂತಿದೆ ಇಲ್ಲಿ. ಫಿಲಿಮ್ ಬನ್ನಿ ಕೂಡ. ಫಿಲಿಮ್ ಯೂನಿವರ್ಸಿಟಿ, ಒಂದು ನಿಮಿಷ, sorry sir. All over India almost Poona university, Bangalore university, Mysuru university ಜೊತೆ ನಾವು ಟೈಅಪ್ ಆಗಿದ್ದೀವಿ, ಓಕೆನಾ? Century Film Institute in Karnataka, Poona University Mumbai, others ಎಲ್ಲ ಆಲ್ ಅದರ್ಸ್ ರಾಜ್ಯಗಳೆಲ್ಲ ಅಲ್ಲಲ್ಲಿ ಇದು ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ನೀವು ಹೇಳಿಕೊಳ್ಳೋದ್ರ ಬಗ್ಗೆ ಮಾಹಿತಿ.
ವೇದಿಕೆ ಎಲ್ಲ ಹಿರಿಯರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಇವತ್ತು ಇತ್ತೀಚಿನ ಕೋವಿಡ್ ನಂತರದಲ್ಲಿ ನಾವು ಕಲ್ತಿದ್ದು ಎರಡು. ಮೊದಲು ಹಸುವನ್ನು ನೀಗಿಸ್ಕೋಬೇಕು, ಅದಕ್ಕೋಸ್ಕರ ಒಂದು ಸಂಸ್ಥೆ ಮುಂದೆ ಬಂದು ಕಡಿಮೆ ದರದಲ್ಲಿ ಆರೋಗ್ಯಕರವಾದ ಆಹಾರ ಕೊಡೋಣ ಅಂದರು. ಅದು ಹೋಲ್ಸೇಲ್ ಕಿಟ್ಟಾಗಿ ಬ್ಯಾಸ್ಕೆಟ್ ಕಡಿಮೆ ದರದಲ್ಲಿ ಎಲ್ಲ ಥರ ಆರೋಗ್ಯದ ಪೌಷ್ಟಿಕಾಂಶಗಳ, ಅಂದರೆ ನಾವು ಹೋಗಿ ಹುಡುಕಿ ಎಲ್ಲಿ ತರಬೇಕು ಅದನ್ನು ಕಡಿಮೆ ದರದಲ್ಲಿ ನಾವು ಆ ಜವಾಬ್ದಾರಿ ತಗೊಳ್ತೀವಿ. ನೇರವಾಗಿ ರೈತರಿಂದ ತಗೊಳ್ಳೋದ್ರಿಂದ ಏನು ಉಳಿಯುತ್ತೆ ಅದನ್ನು ಜನಕ್ಕೆ ತಲುಪಿಸೋಣ. ಅದು ಮಾಧ್ಯಮನೂ ಇರ್ಬೋದು, ಅದು ನಮ್ಮ ಇಂಡಸ್ಟ್ರಿನೂ ಇರ್ಬೋದು, ಹೊರಗಿನವ್ರಿಗೂ ಆಗ್ಬೋದು, ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡ್ರು. ಎರಡನೇದು ಜ್ಞಾನದಾಹ. ಹಸು ಆದಮೇಲೆ ಒಂಚೂರು ಏನಾದ್ರು ಬುದ್ಧಿ ಓಡೋದಾದರೆ ಎಲ್ಲ ಥರದಲ್ಲೂ ವಿದ್ಯೆಗೆ ಮುಂದಾಗೋಣ ಅಂದರು. ನಾನು ಮೊದಲು ಅವ್ರ ಜೊತೆ ಮಾತಾಡಿದಾಗೆ ನಾನು ಮಾಡೋ ವೃತ್ತಿ ಮೊದಲು ಸೆಂಚುರಿ ಫಿಲಮ್ ಇನ್ಸ್ಟಿಟ್ಯೂಟ್ ಬಹುಶಃ 10 ವರ್ಷಗಳ ಹಿಂದೆ ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿದ್ರಿ. 10 ವರ್ಷ.